ನಮಸ್ಕಾರ ಸ್ನೇಹಿತರೆ, ಮಂಡ್ಯ ನಗರದಲ್ಲಿ ನಡೆಯುತ್ತಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ತಮಗೆಲ್ಲ ಆದರದ ಸುಸ್ವಾಗತ. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ನಮ್ಮ ಮಂಡ್ಯ ನಗರದಲ್ಲಿ ನಡೆಯುತ್ತಿರುವುದು ನಾವು ಮಂಡ್ಯದವರಾಗಿ ಹೆಮ್ಮೆ ಪಡುವಂತಹ ವಿಚಾರ. ನಾವು ಒಳಗೆ ಪ್ರವೇಶ ಮಾಡುತ್ತಿದ್ದಂತೆ ನಮ್ಮನ್ನು ಭಾರತ, ಕರ್ನಾಟಕ ಮತ್ತು ಮಂಡ್ಯ ಭೂಪಟಗಳು ನಮ್ಮನ್ನು ಸ್ವಾಗತ ಕೋರುವ ರೀತಿ ನಮಗೆ ಭಾಸವಾಗುತ್ತದೆ. ಮತ್ತೆ ತಾಯಿ ಭುವನೇಶ್ವರಿ, ಬಸವಣ್ಣನವರ ಅನುಭವ ಮಂಟಪ, ಅಲ್ಲಿಯ ವೀರಗಾಸೆ, ಡೊಳ್ಳು ಕುಣಿತ, ಯಕ್ಷಗಾನ, ತಮಟೆ ವಾದ್ಯದವರು ಮತ್ತು ಇನ್ನೂ ಹಲವಾರು ಚಿತ್ರಣಗಳು ನಮ್ಮ ಕಣ್ಮನ ಸೆಳೆಯುತ್ತವೆ. ಇವೆಲ್ಲ ನಮ್ಮ ಕನ್ನಡ ಭಾಷೆಯ ಸಂಸ್ಕೃತಿಯ ಭಾಗಗಳಾಗಿರುತ್ತವೆ. ಈ ಸಮ್ಮೇಳನದ ಅಧ್ಯಕ್ಷತೆಯನ್ನು ಗೋರು ಚನ್ನಬಸಪ್ಪನವರು ವಹಿಸಿರುತ್ತಾರೆ. ಮತ್ತೆ ಈ ಸಮ್ಮೇಳನದ ಮಹಾಮಂಟಪಕ್ಕೆ ಕೆಂಪನಂಜಮ್ಮಣ್ಣಿ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹೆಸರಿಡಲಾಗಿದೆ. ಈ ಸಮ್ಮೇಳನದ ಮುಖ್ಯ ವೇದಿಕೆಯನ್ನು ಸರ್ ಎಂ ವಿಶ್ವೇಶ್ವರಯ್ಯ, ಸರ್ ಮಿರ್ಜಾ ಇಸ್ಮಾಯಿಲ್, ಮಾಜಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣನವರು ಮತ್ತು ಬಾಲಗಂಗಾಧರನಾಥ ಸ್ವಾಮೀಜಿಯವರ ಹೆಸರಿಡಲಾಗಿದೆ. ಈ ಸಮ್ಮೇಳನದಲ್ಲಿ ನೂರಾರು ಸಾಹಿತಿಗಳು ಮತ್ತು ಕವಿಗಳು ಅವರವರ ನೆಚ್ಚಿನ ಕವಿತೆಗಳನ್ನು ಅಲ್ಲಿ ನೆರೆದಿದ್ದಂತಹ ಜನರಿಗೆ ಆ ಕವಿತೆಗಳನ್ನು ಬೋಧನೆ ಮಾಡಿದ್ದಾರೆ. ಮತ್ತು ಕನ್ನಡದ ಬಗ್ಗೆ, ಕನ್ನಡದ ಸಾಹಿತ್ಯದ ಬಗ್ಗೆ, ಕನ್ನಡದ ಉಗಮದ ಬಗ್ಗೆ ತಿಳಿ ಹೇಳಿದ್ದಾರೆ. ಈ ಸಮ್ಮೇಳನವು ಸುಮಾರು 80 ಎಕರೆ ಪ್ರದೇಶದಲ್ಲಿದ್ದು, ಈ ಪ್ರದೇಶದಲ್ಲಿ ಪುಸ್ತಕಗಳು, ಕರಕುಶಲ ಮತ್ತು ವಿವಿಧ ವಸ್ತುಗಳನ್ನು ಪ್ರದರ್ಶಿಸಲಾಗಿದೆ. ಇಲ್ಲಿ ನೂರಾರು ಬಗೆಯ ಪುಸ್ತಕ ಮಳಿಗೆಗಳಿದ್ದು, ಇಲ್ಲಿ ಈ ಪುಸ್ತಕ ಮಳಿಗೆಗಳಲ್ಲಿ ವಿವಿಧ ರೀತಿಯ ಪುಸ್ತಕಗಳು ಲಭ್ಯವಿರುತ್ತದೆ. ಮತ್ತೆ ಈ ಪುಸ್ತಕಗಳನ್ನು ರಿಯಾಯಿತಿ ದರದಲ್ಲಿ ಪುಸ್ತಕಗಳನ್ನು ಮಾರಾಟ ಮಾಡುತ್ತಿದ್ದಾರೆ. ಇದು ಒಂದು ರೀತಿ ಪುಸ್ತಕದ ಸಂತೆಯಂತೆ ಗೋಚರವಾಗುತ್ತದೆ. ಯಾರಿಗೆಲ್ಲ ಪುಸ್ತಕ.
ಪುಸ್ತಕ ಓದುವ ಹವ್ಯಾಸವಿದೆ ಅವರು ಈ ಒಂದು ಸಮ್ಮೇಳನವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ನಾನು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ನಾವು ಸಹ ನನ್ನ ಮಗಳಿಗೆ ಒಂದು ಪುಸ್ತಕವನ್ನು ರಿಯಾಯಿತಿ ದರದಲ್ಲಿ ಪಡೆದುಕೊಂಡೆವು. ಇಲ್ಲಿ ಹಲವು ಗಣ್ಯರ ಭಾವಚಿತ್ರಗಳೂ ಸಹ ಕಣ್ಮನ ಸೆಳೆದವು. ಮತ್ತು ಇಲ್ಲಿ ಮಕ್ಕಳ ಆಟದ ಸಾಮಾನುಗಳು ಸಹ ಇಲ್ಲಿಯ ನೆಚ್ಚಿನ ಪಾತ್ರವನ್ನು ವಹಿಸಿದ್ದವು. ಮತ್ತು ಹೆಣ್ಣು ಮಕ್ಕಳ ಆಭರಣಗಳು ಸಹ ಇಲ್ಲಿ ಮಾರಾಟವಾಗುತ್ತಿದ್ದವು. ಇಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ತಿಂಡಿ ತಿನಿಸುಗಳು ಮತ್ತು ತಂಪಾದ ಪಾನೀಯಗಳು ಸಹ ಲಭ್ಯವಿದ್ದವು. ಈ ಸಮ್ಮೇಳನದಲ್ಲಿ ಸುಮಾರು 140 ಆಹಾರ ಕೌಂಟರ್ಗಳನ್ನು ಸ್ಥಾಪಿಸಲಾಗಿತ್ತು ಮತ್ತು 300ಕ್ಕೂ ಹೆಚ್ಚು ಅಡುಗೆಯವರನ್ನು ನೇಮಿಸಲಾಗಿತ್ತು. ಇವರು ಅಲ್ಲಿ ಬಂದಂತಹ ಪುಸ್ತಕ ಪ್ರೇಮಿಗಳ ಹಸಿವು ನೀಗಿಸುತ್ತಿದ್ದರು. ಕೊನೆಯದಾಗಿ ನಮ್ಮ ನಿಮ್ಮೆಲ್ಲರ ಮನಸೂರೆಗೊಳಿಸುವುದು ದೀಪಾಲಂಕಾರ. ಈ ದೀಪಾಲಂಕಾರ ತುಂಬ ಅದ್ಭುತವಾಗಿತ್ತು ಮತ್ತು ಅಮೋಘವಾಗಿತ್ತು. ಇದು ಸಮ್ಮೇಳನ ಮಾತ್ರವಲ್ಲ, ಇದು ಒಂದು ರೀತಿ ನಾಡ ಹಬ್ಬವೇ ಆಗಿತ್ತು. ಇದು ಕರ್ನಾಟಕದ ಹಬ್ಬ, ಕನ್ನಡದ ಹಬ್ಬ, ಕನ್ನಡಿಗರ ಹಬ್ಬ. ಜೈ ಭುವನೇಶ್ವರಿ.